ನಮಸ್ಕಾರ Belagona Deepava ಫ್ಯಾಮಿಲಿ. ಇವತ್ತು ಸ್ಪೆಷಲ್ ಡೇ. ಈ ದಿನ ಆಕಾಶ ಮೃದುವಾಗಿದೆ, ಗಾಳಿಯು ಸ್ವಲ್ಪ ಮೌನವಾಗಿದೆ. ಏಕೆಂದರೆ ಇಂದು ಮುದ್ದು ಕನಸು ನಾಲ್ಕನೇ ವಸಂತಕ್ಕೆ ಕಾಲಿಡ್ತಿದ್ದಾನೆ ನಮ್ಮ ಸೂಪರ್ ಹೀರೋ ಅಗಸ್ತ್ಯ. ಈ ಕ್ಯಾಂಡಲ್ ಸಾಧಾರಣ ಬೆಳಕು ಅಲ್ಲ, ಇದು ನಿದ್ದೆಯ ಗಾಳಿಯಲ್ಲಿ ತೇಲುವ ಒಂದು ಕನಸಿನ ನಕ್ಷತ್ರ. ರೈಲು ಮೇಘಗಳಾಚೆ ನಿಧಾನವಾಗಿ ಸಾಗುವ ಸ್ವಪ್ನಗಳ ಚಿಕ್ಕ ಚಿಕ್ಕ ಬೋಗಿ. ಕಾರು ಚಂದ್ರನ ಬೆಳಕಿನಲ್ಲಿ ಹೊಳೆಯುವ ಸುಮ್ಮನಾದ ಮಿನಿ ಜರ್ನಿ. ಏರೋಪ್ಲೇನ್ ಮೋಡಗಳ ಸೀಳಿ ನಕ್ಷತ್ರಗಳನ್ನು ಮುಟ್ಟುವ ಹಾಗೆ, ಅದೇ ರೀತಿ ನಿನ್ನ ಹೃದಯದ ಬಯಕೆಯನ್ನು ಎತ್ತಿಕೊಳ್ಳುವ ರೆಕ್ಕೆ. ಶಿಪ್ ನೀರಿನಲ್ಲಲ್ಲ, ಕನಸುಗಳ ಸಮುದ್ರದಲ್ಲಿ ತೇಲುವ ಮೌನ ಹಡಗು. ಬೆಂಟೆನ್ ರಾತ್ರಿ ಕಾವಲಿನಂತೆ ನಿಂತಿರುವ ನಿನ್ನ ಚಿಕ್ಕ ಹೀರೋ ಅಗಸ್ತ್ಯ ನಿನಗೆ ಇಂದು ಮ್ಯಾಜಿಕ್ ಡೇ ಎಂದು ನಿಷ್ಕಪಟವಾಗಿ ಹರ್ಷಿಸುವವ. ಹೂಗಳ ಬೆಳಕು ತಣ್ಣನೆಯ ಮಳೆ ಹನಿಗಳಂತೆ ನಿನ್ನ ಬದುಕಿಗೆ ಆಶೀರ್ವಾದವಾಗಿ ಬೀಳುತ್ತವೆ. ಈ ಬೆಳಕು ಹೊತ್ತ ಕ್ಷಣದಲ್ಲಿ ಅವನು ಕೇವಲ ಮಗುವಲ್ಲ, ಅವನು ಮಿನುಗುವ ಭವಿಷ್ಯ, ಹಾರೋ ನಕ್ಷತ್ರ, ಉದಯಿಸುತ್ತಿರುವ ಸೂಪರ್ ಹೀರೋ. ಇದು ಅಗಸ್ತ್ಯನ chapter four. This winter the hero rises. Happy birthday, super hero.